ಹಾಯ್, ಹಲೋ, ನಮಸ್ಕಾರ. Welcome back to my channel. ಈ ವಿಡಿಯೋ ಮಾಡಿ ತುಂಬಾ ದಿನವೇ ಆಯಿತು. ಈಗಾಗಲೇ ನೋಡಿರ್ತೀರ ತಮ್ಲೈನಲ್ಲಿ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಬಂದಿರೋದು ನಮ್ಮ ಬೆಂಗಳೂರಿನಲ್ಲಿ ತುಂಬ ಫೇಮಸ್ ಆಗಿರುವಂತಹ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ನಾವು ಆಲ್ಮೋಸ್ಟು ಕಡಲೆಕಾಯಿ ಪರಿಷೆಗೆ ಬಂದು ಹತ್ತು ವರ್ಷ ಆಗ್ತಿದೆ. ಹತ್ತು ವರ್ಷ ಹಿಂದೆ ಬಂದಿದ್ದದ್ದು, ಹಾಗಾಗಿ ಇವಾಗೇ ಬರ್ತಾ ಇರೋದು. ಹೋದ ಸತಿ ಕಡಲೆಕಾಯಿ ಪರಿಷೆಗೆ ಅಂತ ಬಂದು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಪಾಪು ಬೇರೆ ಇತ್ತು, ತುಂಬಾ ರಶ್ ಇತ್ತು ಅಂತ ಹೇಳಿ ಅಲ್ಲೇ ಜಾತ್ರೆ ಎಲ್ಲ ನೋಡಿಕೊಂಡು ಕಡಲೆಕಾಯಿ ತಗೊಂಡು ವಾಪಸ್ ಹೊಂಟೋಗಿದ್ವಿ. ಹಾಗಾಗಿ ಈ ಸತಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಫಸ್ಟೇ ಹೋಗ್ತಾಯಿದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು, ಬಸವಣ್ಣನ ದರ್ಶನ ಮಾಡಿಕೊಂಡು ಆಮೇಲೆ ಜಾತ್ರೆ ಒಳಗಡೆ ಹೋಗೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ.
ನಾವು ಮೇಂಟೈನ್ ಮಾಡೋದಕ್ಕೆ ರಶ್ ಇಲ್ಲ, ಸುಮ್ಮನೆ ಇರಿ.
ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೋಮವಾರನೇ ಅಲ್ವಾ, ಫಸ್ಟ್ ಡೇನೇ ಇವತ್ತು, ಹಾಗಾಗಿ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇದ್ದಾರೆ. ಸೊ ಈ ಕಡಲೆಕಾಯಿ ಪರಿಷೆನ ಕಾರ್ತಿಕ್ ಮಾಸದ ಕೊನೆಯ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತಂತೆ. ಈ ಸತಿ ಐದು ದಿನಗಳ ಕಾಲ ಜಾತ್ರೆ ನಡೀತಿದೆ, ಕಡಲೆಕಾಯಿ ಪರಿಷೆ ನಡೀತಿದೆ. ವರ್ಷ ವರ್ಷವೂ ಒಂದು ಎರಡು ದಿನ ಇಲ್ಲ ಮೂರು ದಿನ ಪರಿಷೆ ನಡೀತಿತ್ತು. ಹಾಗಾಗಿ ಈ ಸತಿ ಐದು ದಿನ ಕಡಲೆಕಾಯಿ ಪರಿಷೆ ನಡೀತಿದೆ. ಈ ಜಾತ್ರೆಯ ಐನೂರು ವರ್ಷಗಳ ಇತಿಹಾಸ ಇದೆಯಂತೆ. ತುಂಬಾ ಸಖತ್ತಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ, ತುಂಬಾ ಅದ್ಧೂರಿಯಾಗಿ ನಡೀತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಸಿಕ್ಕ ಎಲ್ಲ ಕಡೆಯೂ ಕಲರ್ ಕಲರ್ ಲೈಟಿಂಗ್ಸ್ ಹಾಕಿದ್ದಾರೆ. ಬ ದೇವಸ್ಥಾನ ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ತುಂಬಾ ಲೈಟಿಂಗ್ಸ್ಗಳು ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ.
ಸ್ವಲ್ಪ ಮುಂದೆ ಹೋಗಿ ಸಾಕು.
ಎಷ್ಟಿವು?
ರಿಯಲ್ ಆಗಿ ನೋಡ್ಬೇಕು.
ನಾವು ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಎರಡೆರಡು ರೌಂಡು ಸುತ್ತಾಡ್ಕೊಂಡು ಬಂದಿದ್ದೀವಿ. ಒಂದಷ್ಟು ಶಾಪಿಂಗ್ ಎಲ್ಲ ಆಯಿತು. ಇವಾಗ ಮನೆಗೆ ಹೊರಡೋ ಸಮಯ ಬಂದೇ ಬಿಡ್ತು. ಮನೆಗೆ ಹೊರಟಿದ್ದೀವಿ ಇವಾಗ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳಿ ಕ್ಯಾರೆಟ್ ಇತ್ತು ಇತ್ತು ಮನೇಲಿ, ಹಾಗಾಗಿ ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much. ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. Carrot ಪಾಯಸದ ಫುಲ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಫುಲ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. Thank you.